ತಾಯಿ ಮಗ ಇಬ್ರು ಸೇರಿ ಏನೋ ಜೋರಾಗಿ ವಿಚಾರ ಮಾಡ್ತಾ ಇರೋ ಹಾಗಿದೆ.
ಏನು ಇಲ್ಲ ರೀ, ಮಗು ಬೆಂಗಳೂರಿಗೆ ಹೋಗ್ಬೇಕಂತೆ, ಅದಕ್ಕೆ ಒಂದು 10,000 ರೂಪಾಯಿ.
ನೀನು ಹೆತ್ತ ಮಗನಿಗೆ ಖರ್ಚಿಗಾಗಿ 10,000 ರೂಪಾಯಿ ಕೊಡ್ಲಿಕ್ಕೆ ನನ್ನನ್ನು ಕೇಳಬೇಕು? ಹತ್ಯಾಕೆ 50,000 ರೂಪಾಯಿ ಬೇಕಾದ್ರೆ ಕೊಡು. ಮಾಂತೇಶ, ನಾನು ನಿನ್ನಲ್ಲಿ ಒಂದು ಮಾತನ್ನು ಕೇಳಬೇಕು.
ಹೇಳಿ ಅಪ್ಪಾಜಿ, ಹೇಳಿ. ನಿಮ್ಮ ಮಾತನ್ನ ಚಾಚು ತಪ್ಪದೆ ಪಾಲಿಸ್ತೇನೆ, ಆಯ್ತೆ?
ನೋಡು ಮಾಂತೇಶ, ನೀನು ಈ ಮನೆಗೆ ಒಬ್ಬನೇ ಮಗ. ನಾಳೆ ಈ ಎಲ್ಲ ಸಂಪತ್ತಿಗೂ ವಾರಸುದಾರನಾಗಬೇಕಾದವನು. ಜೊತೆಯಲ್ಲಿ ಸುತ್ತ 40 ಹಳ್ಳಿಯ ಜನಕ್ಕೆ ಈ ನ್ಯಾಯಗಂಬದ ಅಡಿಯಲ್ಲಿ ನಿಂತು ನ್ಯಾಯ ಹೇಳಬೇಕಾದವನು. ನನ್ನ ವಯಸ್ಸು ಇಳಿತಾ ಇದೆ, ನಿನ್ನ ಬುದ್ಧಿ ಬೆಳೀತಾ ಇದೆ. ಬೆಳೀತಾ ಇರುವಂತಹ ನಿನ್ನ ಈ ಬುದ್ಧಿಯ ಜೊತೆಯಲ್ಲಿ ಉತ್ತಮವಾದ ಸಂಸ್ಕಾರವನ್ನ ಮೈಗೂಡಿಸಿಕೊಂಡು ಬೆಂಕಿಯಲ್ಲಿ ಸುಟ್ಟ ಶುದ್ಧ ಅಪರಂಜಿಯಂತೆ ಚಂದನದ ಗೊಂಬೆಯ ಹಾಗೆ ಕಾಣಬೇಕು ಅನ್ನೋದೇ ನನ್ನ ಆಸೆ ಕಣ.
ಅಪ್ಪಾಜಿ, ಹೆತ್ತವರ ಕರುಳಿಗೆ ಯಾವ ಕಳಂಕ ಬರದ ಹಾಗೆ ಈ ಮನೆಯ ಮುತ್ತಿನ ಹಾರವಾಗಿ ಮಾನ ಮರ್ಯಾದೆಯ ಶಿಖರವನ್ನೇರಿ ನಿಮ್ಮ ನ್ಯಾಯ ನೀತಿ ಧರ್ಮದ ಉಸಿರಾಗಿ ಸದಾ ನಿಮ್ಮ ಆಶೀರ್ವಾದದಲ್ಲಿ ಬದುಕುತ್ತೇನೆ ಅಂತ ಹೇಳ್ಕೊಂಡು ನಾನು ನಿಮಗೆ ಮಾತು ಕೊಡ್ತಾ ಇದ್ದೇನೆ. ಅಪ್ಪಾಜಿ, ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇದೆ ಅಪ್ಪಾಜಿ.
ನಂಬುತ್ತೇನೆ ಮಾಂತೇಶ, ನಿನ್ನನ್ನು ನಂಬುತ್ತೇನೆ. ಹೆತ್ತವರು ತನ್ನ ಮಗನನ್ನ ನಂಬದೆ ಮತ್ತಾರನ್ನ ನಂಬಬೇಕು? ನಾನು ಈ ಮಾತನ್ನ ಯಾಕೆ ಹೇಳಿದೆ ಗೊತ್ತಾ? ಮಗ ಎಂಬ ಹಕ್ಕಿಯನ್ನ ಮನೆ ಎಂಬ ಈ ಪಂಜರದೊಳಗಿಟ್ಟು ಒಳ್ಳೆಯ ಸಂಸ್ಕಾರವನ್ನ ನೀಡಿ ಬೆಳೆಸ್ತಾ ಇರೋದು ಮುಂದೆ 40 ಹಳ್ಳಿಯ ಜನಕ್ಕೆ ನ್ಯಾಯವನ್ನ ನೀಡುವ ಗಿಣಿಯಾಗಲಿ ಅಂತ. ಅಸಹಾಯಕರನ್ನ ಕುಕ್ಕಿ ತಿನ್ನುವ ರಣಹದ್ದಾಗದಿರಲಿ ಅಂತ.
ಆಯ್ತಪ್ಪಾಜಿ, ನಿಮ್ಮ ಮಾತಿನ ಅಂತರಂಗ ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡೆ. ನೀವು ತಿಳಿದುಕೊಂಡ ಹಾಗೆ ಈ ಹಕ್ಕಿ ಹಸಿ ಮಾಂಸ ತಿನ್ನುವ ರಣಹಕ್ಕಲ್ಲ ಅಪ್ಪಾಜಿ. ನೀವೇ ಕಾದಿರು. ಈ ಹಕ್ಕಿ ಕುಕ್ಕುವುದು ಹೆತ್ತವರ ಕರುಳಿಗೆ ಕೀರ್ತಿ ತರುವುದು. ಹಾ ಅಮ್ಮ, ನಾನಿನ್ನು ಹೋಗ್ಬರ್ತೇನೆ. ಅಪ್ಪಾಜಿ, ನಾನಿನ್ನು ಬರ್ತೀನಿ ಅಪ್ಪಾಜಿ.
ಹೋಗ್ಬಾ ಮಾಂತೇಶ, ಹೋಗ್ಬಾ.
ಏನು, ಏನು ಚೆನ್ನಾಗಿದೆ ತಾನೇ ರುದ್ರ? ನಾನೀಗ ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ.
ಏನೋ ಚಿಕ್ಕದನಿ, ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ದಯದಿಂದ ಆರಾಮಾಗಿದ್ದೀನಿ. ಅಲ್ಲದನಿ, ನಿನ್ನೆ ಮೊನ್ನೆ ಅಷ್ಟೇ ಬಂದ್ರಿ, ಆಗ್ಲೇ ಹೊಂಟು ನಿಂತ್ರಲ್ಲ ಯಾಕ? ಇನ್ನೊಂದು 4 ದಿನ ಇದ್ದು ಹೋಗ್ಬೇಕಿತ್ತಲ್ಲ.
ನೋಡು, ನನಗೆ ಬೆಂಗಳೂರಿನಲ್ಲಿ ಅರ್ಜೆಂಟ್ ಆಗಿ ಕೆಲಸ ಇದೆ. ಇನ್ನು ಸಮಯ ಸಿಕ್ಕಾಗ ಬರ್ತೀನಿ, ಆಯ್ತಾ?
ರುದ್ರ, ಒಳಗೆ ಹೋಗಿ ಮಾಂತೇಶನ ಸೂಟ್ ಕೇಸ್ನಲ್ಲಿ 50,000 ರೂಪಾಯಿ ಇಟ್ಟು ಸೂಟ್ ಕೇಸ್ ತಂದು ಅವನಿಗೆ ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಬಾ.
ಆಯ್ತು ಅಪ್ಪ,
ಮಾಂತು, ಊರ್ಗ್ ಹೋದ್ಮೇಲೆ ಫೋನ್ ಮಾಡೋದು ಮರಿಬೇಡ ಕಂದ. ಅವಾಗ ಅವಾಗ ಫೋನ್ ಮಾಡ್ತಾ ಇರು. ಆರೋಗ್ಯದ ಕಡೆ ಗಮನ ಕೊಡು, ಆಯ್ತಾ?
ಮಾಂತೇಶ್, ಅಭ್ಯಾಸ ಚೆನ್ನಾಗಿ ಮಾಡಬೇಕು, ಕಾಲೇಜಿಗೆ ಫಸ್ಟ್ ಬರಬೇಕು.
ಚಿಕ್ಕದನ್ಯಾರ, ಬೆಂಗಳೂರಿನಾಗ ನನ್ನ ಮಗಳು ಸಾಲಿ ಕಲಿಯಾಕತ್ತಾಳ, ಅದ್ಯಾವುದೋ ದೊಡ್ಡ ಕಾಲೇಜ್ ಅಂತ. ಅದೇನ ನೀವು ಸ್ವಲ್ಪ ಹೋಗಿ ಭೇಟಿಯಾಗಿ ನನ್ನ ಮಗಳ ಹತ್ರ ಹೇಳ್ರಿ, ನಿಮ್ಮಪ್ಪ ಇಲ್ಲಿ ಬಹಳ ಆರಾಮಾಗಿದ್ದಾನಂತ ಹೇಳ್ರಿ.
ರುದ್ರ, ಬೆಂಗಳೂರಿನಲ್ಲಿ ಎಷ್ಟೊಂದು ಕಾಲೇಜುಗಳಿವೆ, ಯಾವ ಕಾಲೇಜ್ ಅಂತ ಹುಡುಕಲಿ ನಿನ್ನ ಮಗಳನ್ನ? ಅದರಲ್ಲಿ ನಿನ್ನ ಮಗಳ ವಿಳಾಸವೇನಾದರೂ ನಿನ್ನ ಹತ್ರ ಇದೆಯಾ?
ನನ್ನ ನೆನಪೇ ಇಲ್ಲ ನೋಡ್ರಿ. ಬರೆದು ಕೊಟ್ಟಿದ್ಲು, ವಿಳಾಸನೂ ಕೊಟ್ಟಿದ್ಲು, ಫೋನ್ ನಂಬರು ಕೊಟ್ಟಿದ್ಲು, ಆದ್ರ ಮನ್ಯಾಗ ಬಿಟ್ಟು ಬಂದಿನಿ. ಅವಳು ಬಿಡ್ರಿ, ಇನ್ನೊಮ್ಮೆ ನೀವು ಬರ್ತೀರಲ್ಲ ಆವಾಗ ನಾನು ಕೊಡ್ತೀನಿ ಅಂತೆ. ನಡ್ರಿ ನಿಮಗ
ಸರಿ ಸರಿ, ಬರ್ತೀನಮ್ಮ, ಬರ್ತೀನಪ್ಪಾಜಿ.
ಹೋಗ್ಬಾ ಮಾಂತೇಶ, ಬಸ್ ಸ್ಟ್ಯಾಂಡ್ ಮಟ್ಟ ಬಿಟ್ಟು ಬಾ.
ಬಸ್ ಸ್ಟ್ಯಾಂಡ್ ಮಟ್ಟ ಬಿಟ್ಟು ಬರ್ತೇನೆ.
ಅದೇ ರುದ್ರ ಬೆಂಗಳೂರಿಗೆ ಹೊರಟೋದ.
ಹೌದು,
ನಾನು ಸ್ವಲ್ಪ ತೋಟದ ಕಡೆಗೆ ಹೋಗಿ ಬರಲಾ?
ಬಿಸಿಲು ಜಾಸ್ತಿ ಇದೆ, ಬೇಗ ಬಂದ್ಬಿಡಿ, ಆಯ್ತಾ?
ಸರಿ.